ಹಂತದಲ್ಲಿದ್ದೀವಿ ಏನೋ ಜು- ಆಗಸ್ಟ್ ಒಂದಕ್ಕೆ ರಿಲೀಸ್ ಆಗ್ತಾ ಇದೆ.
ಹ್ಮ್
ಯಶ್ ಅವರು ಈ ಸಂದರ್ಭದಲ್ಲಿ ಅಮ್ಮನ್ಗೆ ಈ ಸಿನಿಮಾದ ಬಗ್ಗೆ.
ಯಶನ್ ಕೇಳಮ್ಮ, ಹೋಗಮ್ಮ ಅಲ್ಲಿ ಯಶ್ ಹತ್ರ ಹೋಗಮ್ಮ ನೀನು. ಯಶು ಯಶು ಅನ್ನೋದಾದ್ರೆ ಯಶ್ ಹತ್ರ ಹೋಗು, ನಾನು ಹೇಳಲ್ಲ ಯಶ್ ಬಗ್ಗೆ.
ಸಿಕ್ತಿಲ್ವಲ್ಲ ಮೇಡಮ್ ಅವರು
ನಮ್ಗೆ ಸಿಗ್ತಿಲ್ವಲ್ಲ.
ಅಲ್ಲ, ಸಿಕ್ತಿಲ್ಲ
ಸಿಕ್ತಿಲ್ಲ.
ಹಿಡ್ಕಬ, ನಮಗೂ ಅಷ್ಟು ಸಿಕ್ಕಲ್ಲ, ನಮಗ್ ಸಿಕ್ಕಿರಲ್ವಾ ನಿಮಗ್ ಸಿಗೋದು?
ಹಿಡ್ಕೊ ಮೇಡಮ್. ಸರ್, ನಾಳೆ ಬಂದು ರಾಮಾಯಣ ಯಾರ
ಅಲ್ಲಮ್ಮ, ಬೆಳೀಲಿ ಬಿಡಮ್ಮ. ಈಗ ಎಷ್ಟೊಂದ್ ಜನಕ್ಕೆ ಅವಕಾಶ ಸಿಗುತ್ತೆ, ಎಷ್ಟು ಸಿಕ್ಕಿರೋದು ಮಾಡ್ಲಿ, ಎಲ್ಲ ನಿಮ್ಗೋಸ್ಕರ ಮಾಡ್ತಾ ಇರೋದು ಯಶು.
ಹೌದು ಮ್ಯಾಮ್.
ಅವನ್ ಮಾಡ್ಲೇಬೇಕಲ್ವಮ್ಮ. ಇವಾಗ ದೇವ್ರೇ
ಆದ್ರೂ ಅಮ್ಮನ್ ಮೊದಲ ಪ್ರೊಡ್ಯೂಸ್ ಸಿನಿಮಾ ಅಲ್ವಾ?
ನಮ್ಮನೇಲಿ ಆ ಸೆಂಟಿಮೆಂಟೇ ಇಟ್ಕೊಂಡಿಲ್ಲ ನಾವು.
ಇಟ್ಕೊಂಡಿಲ್ಲ.
ನಾವು ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ರು ಅವನಿಲ್ಲ ಅಂದ್ರೆ ಸುಮ್ಮನೆ ಮಾಡ್ತೀವಿ.
ಸಿನಿಮಾ ಏನಾದ್ರು ನೋಡಿದ್ರ ಮೇಡಮ್?
ಅದೆಲ್ಲ ಸೆಂಟಿಮೆಂಟ್ ವರ್ಕ್ ಆಗಲ್ಲಮ್ಮ.
ಸಿನಿಮಾ ನೋಡಿದಾರ?
ಟೀಸರ್ ನೋಡಿದಾರೆ ಅವ್ರು. ನಾವ್ ಯಾರಿಗೂ ಸಿನಿಮಾ ತೋರ್ಸಿಲ್ಲ, ನಾವ್ ನಾವ್ ಒಬ್ರಿಗೂ ತೋರ್ಸಿಲ್ಲ, ಆಡಿಯನ್ಸ್ಗೆ ತೋರ್ಸೋದು.
ಜಾಗ ಇಲ್ಲ. ನೀವು ನೋಡಿದೀರಾ ಮೇಡಮ್?
ಅದು ನಾನ್ ರಫಲ್ಲಿ ನೋಡಿದೀನಿ, ಪ್ಯೂರ್ ಆದ್ಮೇಲೆ ನೋಡಿಲ್ಲ.
ನೀವೇನಾದ್ರೂ ಕರೆಕ್ಷನ್ ಮಾಡಿದ್ರ ಆಸ್ ಎ ಪ್ರೊಡ್ಯೂಸರ್ ಆಗಿ ಕೂತ್ಕೊಂಡು?
ಆ, ಕತೆಯಲ್ಲಿ ಮಾಡಿದ್ದೆ, ಕತೆಯಲ್ಲಿ ಮಾಡಿದ್ದೀನಿ, ಡೈಲಾಗಲ್ಲಿ ಮಾಡಿದ್ದೀನಿ, ಅಷ್ಟು ಮಾಡಿ.
ನಿಮ್ ಡೈಲಾಗ್ ಅಲ್ಲೇ ಡೈಲಾಗ್ ಅನ್ನೆಲ್ಲ ಸೇರ್ಸಿದೀರಾ?
ಅಲ್ಲ, ಡೈಲಾಗಲ್ಲಿ ನಿಮ್ಮ ಮೀಡಿಯಾದವ್ರಿಗೆ ಒಳ್ಳೆ ಡೈಲಾಗ್ ಹಾಕ್ಸಿದ್ದೀನಿ ನಿಜವಾಗ್ಲೂ, ತಮಾಷೆ ಅಲ್ಲ. ಮೀಡಿಯಾನ ನಾವು ತುಂಬಾ ಚೆನ್ನಾಗಿ ಹೇಳಿದೀವಿ, ಅದನ್ನ ನೋಡಿ ನೀವು. ಮೀಡಿಯಾ ಅದಕ್ಕೋಸ್ಕರ ಆದ್ರೂ ಹೋಗಿ ನೋಡಿ. ಮೀಡಿಯಾನ ನಾವು ತುಂಬಾ ಜವಾಬ್ದಾರಿಯಾಗಿ ಮಾತಾಡಿದೀವಿ, ಮೀಡಿಯಾ ಬಗ್ಗೆ ಗೌರವ ಇದೆ. ಅದು ಇದಕ್ಕಲ್ಲ, ಇಂಪ್ರೆಸ್ಗಲ್ಲ. ಅದು ಅದಿಲ್ಲ ಅಂದ್ರೆ ಸಮಾಜನ ತಿದ್ದಕ್ಕಾಗಲ್ಲ. ಒಳ್ಳೇದು ಕೆಟ್ಟದ್ದು ಎರಡು ಮೀಡಿಯಾ ಪೇಪರ್ ತಿದ್ದಬೇಕಲ್ಲ. ಅದನ್ನ ನಾವು ಆಡಿಯನ್ಸ್ ನಮ್ಮ ಆರ್ಟಿಸ್ಟ್ ಮುಖಾಂತರ ಹೇಳ್ಸಿದ್ವಿ. ಅದನ್ನ ಸ್ವಲ್ಪ ನಾನೇ ಮಾಡಿದ್ದು.
ಮ್ಯಾಮ್, ಲಾಸ್ಟ್.
ಮ್ಯಾಮ್, ರಿಲೀಸ್ ಆದ್ಮೇಲೆ ನಾವು ಕೂಡ ಒಳ್ಳೆ ಡೈಲಾಗ್ ಬರೀತೀವಿ. ಸಿನಿಮಾ ನೋಡಿ.
ಈಗ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ರಿ ಎಲ್ಲೋ.